ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ಇಂದು ಪುರಾಣ ಪ್ರಸಿದ್ಧ ತೋಪಿನ ತಿಮ್ಮಪ್ಪನ ಹರಿಸೇವೆ ಕಾರ್ಯಕ್ರಮ ಇದೆ. ಶ್ರೀನಿವಾಸನ ದರ್ಶನಕ್ಕೆ ಬಂದಂತ ಭಕ್ತರಿಗೆ ತಾವರೆ ಎಲೆಯಲ್ಲಿ ಊಟವನ್ನ ಬಡಿಸಲಾಗುತ್ತೆ. ಆಬಲವಾಡಿ ಗ್ರಾಮದಲ್ಲಿರುವಂತಹ ತೋಪಿನ ತಿಮ್ಮಪ್ಪನ ದೇಗುಲ ಇದು. ಮಂಡ್ಯ ಜಿಲ್ಲೆ ಮದ್ದೂರು ತಾಲೂಕಿನ ಆಬಲವಾಡಿ ಗ್ರಾಮ ಇದು. ಭಕ್ತರಿಗೆ ತಾವರೆ ಎಲೆಯಲ್ಲಿ ಪ್ರಸಾದವನ್ನ ನೀಡುವುದೇ ಹರಿಸೇವೆಯ ವಿಶೇಷ. ಪ್ರತಿ ಬಾರಿಯೂ ಕೂಡ ಈ ಹರಿಸೇವೆಯಲ್ಲಿ ಭಾಗಿಯಾಗಬೇಕು ಅಂತ ಅನೇಕರಿಗೆ ಆಸೆ ಇರುತ್ತೆ. ಕೊಪ್ಪರಿಕೆಯಲ್ಲಿ ರಾಶಿ ರಾಶಿ ಅನ್ನ ಸಾಂಬಾರ್ ತಯಾರಿಸಿ ಅನ್ನ ಸಂತರ್ಪಣೆ ಮಾಡಲಾಗುತ್ತೆ. ದೇವಸ್ಥಾನದ ಮುಂಭಾಗ ಒಮ್ಮೆಲೆ ಇಪ್ಪತ್ತು ಸಾವಿರಕ್ಕೂ ಹೆಚ್ಚು ಭಕ್ತರಿಗೆ ಪ್ರಸಾದ ವಿತರಣೆಯನ್ನ ಮಾಡಲಾಗುತ್ತೆ. ತಾವರೆ ಎಲೆಯಲ್ಲಿ ಈ ಊಟವನ್ನ ಪ್ರಸಾದವನ್ನ ಬಡಿಸಲಾಗುತ್ತೆ. ಊಟ ಮಾಡಿದ ಬಳಿಕ ಎಲೆಯಲ್ಲಿ ಸ್ವಲ್ಪ ಅನ್ನವನ್ನ ಹಾಗೆ ಬಿಡಬೇಕು ಅನ್ನೋದು ಇಲ್ಲಿನ ಪ್ರತೀತಿ. ಹಾಗೆ ಬಿಟ್ರೆ ಇಷ್ಟಾರ್ಥ ನೆರವೇರುತ್ತೆ ಅನ್ನುವಂಥ ನಂಬಿಕೆ ಇದೆ. ಮುಂಜಾನೆಯಿಂದಾನೇ ಪೂಜಾ ಕೈಂಕರ್ಯಗಳು ಆರಂಭವಾಗಿವೆ. ಮಂಡ್ಯ ಮಾತ್ರ ಅಲ್ಲ, ಅಕ್ಕಪಕ್ಕದ ಜಿಲ್ಲೆಗಳಿಂದಾನೂ ಸಾವಿರಾರು ಭಕ್ತರು ಆಗಮಿಸ್ತಿದ್ದಾರೆ. ಸಾಕ್ಷಾತ್ ವಿಷ್ಣು ಪಾದಸ್ಪರ್ಶ ಮಾಡಿದ ಸ್ಥಳದಲ್ಲಿ ದೇಗುಲ ನಿರ್ಮಾಣ ಆಗಿದೆ ಎನ್ನುವಂಥ ವಾಡಿಕೆ ಕೂಡ ಇದೆ. ಲಕ್ಷ್ಮೀ ದೇವಿಯನ್ನ ಹುಡುಕಿಕೊಂಡು ಬಂದಾಗ, ಭೂಮಿಗೆ ಬಂದಾಗ ಅಬಲವಾಡಿಗೆ ವಿಷ್ಣು ಬಂದಂಥ ಸಂದರ್ಭದಲ್ಲಿ ಈ ಒಂದು ದೇವಸ್ಥಾನ ಇಲ್ಲಿ ನಿರ್ಮಾಣ ಆಯಿತು ಅಂತ. ಬಳಿಕ ವಿಷ್ಣು ತಿರುಪತಿಗೆ ತೆರಳಿದ, ಅಂದ್ರೆ ಲಕ್ಷ್ಮಿಯನ್ನ ಹುಡುಕೊಂಡು ಹೋದ ನಂತರ ಇಲ್ಲಿ ದೇವಸ್ಥಾನವನ್ನ ನಿರ್ಮಾಣ ಮಾಡಲಾಯಿತು ಅಂತ ಪುರಾಣ ಕಥೆಗಳಿವೆ. ಹಾಗಾಗಿ ಸಾಕಷ್ಟು ಜನರು ನಂಬಿಕೆಯಿಂದ ಇಲ್ಲಿಗೆ ಬರ್ತಾರೆ. ಆ ಪ್ರತಿ ಬಾರಿ ಈ ರೀತಿ ಹರಿಸೇವೆ ಇದ್ದಂಥ ಸಂದರ್ಭದಲ್ಲಿ ಅನ್ನ ಸಂತರ್ಪಣೆ ಆದಾಗ ಬಂದು ಊಟ ಮಾಡಿ ಒಂದಷ್ಟು ಅಗಳನ್ನ ಬಿಟ್ಟು ಹೋಗ್ತಾರೆ, ತಮ್ಮ ಇಷ್ಟಾರ್ಥಗಳು ನೆರವೇರುತ್ತೆ ಅನ್ನುವಂಥ ಕಾರಣಕ್ಕೆ.
ಹಾಕಣ ಇಲ್ಲಿ ಹಾಕಣ.
ಹ್ಮ್ ಇಲ್ಲೇ ಬಂದು ಮಧ್ಯಕ್ಕೆ.
ನೋಡಿ, ನೀವು ವಿಜುವಲ್ಸ್ ಅಲ್ಲಿ ಗಮನಿಸ್ತಾ ಇದ್ದೀರಾ, ಎಲ್ಲ ತಯಾರಿ ಕೂಡ ಬೆಳಗಿನ ಜಾವದಿಂದ ನಡೀತಾ ಇದೆ. ವಿಶೇಷ ಪೂಜಾ ಕೈಂಕರ್ಯಗಳು ಕೂಡ ಶುರುವಾಗಿದ್ದಾವೆ. ತೋಪಿನ ತಿಮ್ಮಪ್ಪನ ಹರಿಸೇವೆ ಕಾರ್ಯಕ್ರಮ ಇವತ್ತು ನಡೀತಾ ಇರೋದು. ಅನೇಕರಿಗೆ ಆ ಭಾಗದಲ್ಲಿ ಗೊತ್ತಿರೋ ಇರೋರಿಗೆ ಮತ್ತೆ ಅಲ್ಲಿ ಪದೇ ಪದೇ ಬಂದು ಹೋಗ್ತಾ ಇರುವಂಥವರಿಗೆ ಇಲ್ಲಿನ ಮಹತ್ವ ಗೊತ್ತಿರುತ್ತೆ. ತಾವರೆ ಎಲೆಯಲ್ಲಿ ಈ ಅನ್ನ ದಾಸೋಹ ಕಾರ್ಯಕ್ರಮ ಇರುತ್ತೆ. ಅಕ್ಕಪಕ್ಕದ ಜಿಲ್ಲೆಗಳು ಬೇರೆ ಬೇರೆ ಕಡೆಯಿಂದ ಕೂಡ ಈ ಒಂದು ಹರಿಸೇವೆಗೆ ಅಂತೇಳಿ ಬಂದು ಹೋಗ್ತಾರೆ. ತಾವರೆ ಎಲೆಯಲ್ಲಿ ಊಟ ಬಡಿಸೋದೇ ಇಲ್ಲಿನ ವಿಶೇಷ. ಜೊತೆಗೆ ಪೂರ್ತಿಯಾಗಿ ಊಟ ಮಾಡಲ್ಲ ನೋಡಿ, ಅನ್ನವನ್ನ ವೇಸ್ಟ್ ಮಾಡಬಾರ್ದು ಅಂತ ಎಲ್ಲ ಕಡೆ ಇರುತ್ತೆ, ವ್ಯರ್ಥ ಮಾಡಬಾರ್ದು, ಒಂದು ಅಗಳನ್ನು ಬಿಡಬಾರ್ದು ಅಂತ. ಆದ್ರೆ ಇಲ್ಲಿನ ವಾಡಿಕೆ ಏನಪ್ಪಾ ಅಂದ್ರೆ ಒಂದ್ ಸ್ವಲ್ಪ ಅಗಳನ್ನ, ಅನ್ನದ ಅಗಳನ್ನ ಬಿಟ್ಟು ಹೋಗ್ಬೇಕು ಅಂತ. ಆಗ ನಿಮ್ಮ ಇಷ್ಟಾರ್ಥ ನೆರವೇರುತ್ತೆ. ನೀವೇನ್ ಅನ್ಕೊಂಡ್ ಬಂದಿರ್ತೀರೋ, ಏನ್ ದೇವರ ಬಳಿ ಪ್ರಾರ್ಥನೆ ಮಾಡ್ಕೊಂಡಿರ್ತೀರೋ ಅದು ಈಡೇರುತ್ತೆ ಅನ್ನೋದು ಇಲ್ಲಿನ ಪ್ರತೀತಿ. ಅಂದ್ರೆ ವಿಷ್ಣು ದೇವರು ಲಕ್ಷ್ಮಿಯನ್ನ ಹುಡುಕೊಂಡು ಭೂಮಿಗೆ ಬಂದಂತ ಸಂದರ್ಭದಲ್ಲಿ ಇಲ್ಲಿಂದ ವಾಪಸ್ ಹೋದಾಗ ಈ ಜಾಗದಲ್ಲಿ ಈ ದೇವಸ್ಥಾನ ನಿರ್ಮಾಣ ಆಯಿತು ಅನ್ನುವಂಥ ಒಂದಷ್ಟು ಕಥೆಗಳು ಕೂಡ ಪುರಾಣದಲ್ಲಿವೆ.